ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಚಾರು ಮತ್ತೊಬ್ಬರ ಕುತಂತ್ರಕ್ಕೆ ಬಲಿಯ ಬಲಿಪಶು ಆದ್ಲು ಅಂತಾನೆ ಹೇಳ್ಬಹುದು. ಈ ಕಡೆ ಚಾರು ಬುಂಡೆ ಬೋಳ್ಸಿದ್ಲಾ ಇಲ್ವಾ, ಮುಡಿ ಕೊಟ್ಲಾ ಇಲ್ವಾ, ಏನಾಯ್ತು ಏನು ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಮತ್ತೊಬ್ಬರ ಕುತಂತ್ರಕ್ಕೆ ಬಲಿಪಶುವಾಗಿದ್ದಾಳೆ. ಈ ಕಡೆ ಎಷ್ಟರ ಮಟ್ಟಿಗೆ ಅಂದರೆ ಅವಳ ಸೌಂದರ್ಯಕ್ಕೆ ನಿಜವಾಗ್ಲೂ ಕೂಡ ಭೂಷಣಪ್ರಾಯವಾಗಿದ್ದಂತಹ ಒಂದು ಕೇಶುರಾಶಿಯನ್ನೇ ಅವಳು ಮುಡಿ ಕೊಡೋಕ್ಕೆ ಮುಂದಾಗ್ತಾಳೆ. ಈ ಕಡೆ ರಾಮಾಚಾರಿ ಚಾರುವಿನಲ್ಲಿ ತುಂಬಾ ಇಷ್ಟಪಡೋದು ಅಂದ್ರೆ ಚಾರುವಿನ ಸೌಂದರ್ಯಕ್ಕೆ ಮೆರುಗನ್ನ ಕೊಡ್ತಿರುವ ಕೇಶುರಾಶಿ. ಇಲ್ಲಿ ಚಾರು ಮೊದಲಲ್ಲಿ ಹೇಳೋ ಪ್ರಯತ್ನಕ್ಕೂ ಕೂಡ ರಾಮಾಚಾರಿಗೆ ಮುಂದಾಗಿರ್ತಾಳೆ. ಈ ಕಡೆ ಅಕ್ಕನಿಗೋಸ್ಕರ ನಾನು ಮುಡಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂತ ಅದನ್ನ ಹೇಳ್ತಾಳೆ ಕೂಡ. ಬಟ್ ರಾಮಾಚಾರಿ ಅದನ್ನ ತುಂಬಾನೇ ತಮಾಷೆಯಾಗಿ ತಗೊಂಡ್ಬಿಡ್ತಾರೆ, ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಆದ್ರೆ ಅವಳಂತೂ ರಾಮಾಚಾರಿಗೆ ಮನ್ಸಲ್ಲೇ ಅನ್ಕೋತಾಳೆ, ನೀನು ಇಷ್ಟಪಡು ಕೇಶುರಾಶಿ, ಇವತ್ತು ನೀನು ಆಫೀಸ್ ಬರೋಕ್ಕೂ ಮುನ್ನ ಇಲ್ವಾಗಿರತ್ತೆ, ನಿಜವಾಗ್ಲೂ ನಿನಗೆ ಶಾಕ್ ಆಗಿದೆ ಅಂತ. ಆ ಕಡೆ ರಾಮಾಚಾರಿ ಚಾರುವಿನ ಪ್ರೀತಿಯಲ್ಲಿ ಕಳೆದೋಗಿದ್ದಾರೆ, ಚಾರುವಿನ ಸೌಂದರ್ಯದಲ್ಲಿ ಕಳೆದೋಗಿದ್ದಾರೆ. ಆಫೀಸಲ್ಲಿ ಇದ್ರೂ ಕೂಡ ಇಲ್ಲಿ ಚಾರುವುದೇ ನೆನಪು, ಚಾರುವುದೇ ಗುಂಗಿನಲ್ಲಿ ಇದ್ದಾರೆ ಇಲ್ಲಿ ರಾಮಾಚಾರಿ. ಆ ಕಡೆ ಬಬ್ಲಿ ಸರ್ ಬದಲಾಗಿ ಪಾಪ ಪಾಂಡುವಿನ ಎಂಟ್ರಿ ಆಗಿದೆ. ಅವರಂತೂ ರಾಮಾಚಾರಿನ ಇನ್ನಿಲ್ಲವಾಗಿ ರೇಗಿಸ್ತಾರೆ. ಜೊತೆಗೆ ಮೀಟಿಂಗ್ ಇದೆ ಅಪ್ಪ ಅಂತ ಹೇಳಿ ಹೆಂಡತಿ ಬಗ್ಗೆ ಯೋಚನೆ ಮಾಡಿದನ್ನ ಸ್ವಲ್ಪ ಸುಮ್ಮನೆ ಬಿಡು ಅಂತ ಹೇಳಿ ರೇಗಿಸ್ತಾರೆ ಕೂಡ. ಆದ್ರೆ ಇಲ್ಲಿ ಚಾರು ಮಾತ್ರ ತನ್ನ ಅಕ್ಕನಿಗೆ ಮಾತು ಕೊಟ್ಟಿದ್ದಾಳೆ. ನಿಜವಾಗ್ಲೂ ವೈಶ್ವಕ ಅಕ್ಕನಿಗೆ ಕಾಲು ಪೆಟ್ಟಾಗಿದೆ, ಅವ್ರು ನಿಲ್ಲೋಕಾಗ್ತಿಲ್ಲ, ಸೆನ್ಸೇಷನ್ ಕಳ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಪುರೋಹಿತರು ಹೇಳಿದ್ದಾರೆ ಅಂತ ತನ್ನ ಅಕ್ಕಂಗೆ ಕಾಲು ಬರಬೇಕು ಅಂತ ಹೇಳಿ ತುಂಬಾ ಇನ್ನೋಸೆಂಟ್ ಆಗಿ ಅದನ್ನ ನಂಬಿದ್ದ ದೇವಸ್ಥಾನಕ್ಕೆ ಹರಕೆ ತೀರ್ಸೋಕೆ ಹೋಗೇ ಬಿಟ್ಟಿದ್ದಾಳೆ. ಈ ಕಡೆ ಹರಕೆ ತೀರ್ಸೋಕೆ ಹೋದ್ಲು, ಆದ್ರೆ ಯಾರಿಗೋಸ್ಕರ ಹರಕೆ ತೀರಿಸ್ತಿದ್ದಾಳು ಚಾರು, ಅದೇ ಹೆಣ್ಮಗಳು ಚಾರುವಿನ ಹರಕೆಯನ್ನ ಸರ್ವನಾಶ ಮಾಡೋದಕ್ಕೆ ರುಕು ಜೊತೆ ಸೇರ್ಕೊಂಡು ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಯಾರಿಗೂ ಕೂಡ ಗೊತ್ತಿಲ್ಲ ಚಾರು ಇಂಥ ಒಂದು ದೊಡ್ಡ ಮಹಾತ್ಯಾಗಕ್ಕೆ ಸಿದ್ಧವಾಗಿದ್ದಾಳೆ ಅಂತ. ಆ ಕಡೆ ಮುರಾರಿ ಅಂತೂ ಫುಲ್ ಕೆಂಡ ಕಾರ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ವೈಶ್ವಕ ಕೆಟ್ಟವಳು ಇವರೆಲ್ಲ ನಂಬ್ಕೊಂಡಿದ್ದಾರೆ, ಏನ್ ಹೇಳ್ಬೇಕು ಇವರ ಕರ್ಮಕ್ಕೆ ಅಂತ. ಅದೇ ಕಾರಣಕ್ಕೆ ಇಲ್ಲಿ ಕೋದಂಡವ್ರ ಹತ್ರ ಬಂದು ಮುರಾರಿ ಅದನ್ನೇ ಮಾತನಾಡ್ತಿದ್ದಾರೆ. ಏನ್ ಮಾಡ್ತಿದ್ಯಾ ನೀನು, ನಿನ್ನ ಹೆಂಡತಿ ಎಷ್ಟೆಲ್ಲ ಮಾಡ್ತಾರೆ ಮನೆಗೆ ಅಂತ ಗೊತ್ತಿದ್ದು ಕೂಡ ಇಂಥ ನಿರ್ಧಾರ ಯಾಕೆ ತಗೊಂಡೆ? ವಿಷ ಕಾರು ಹಾವು ಯಾವತ್ತಾದ್ರೂ ಅದರ ಗುಣ ವಿಷ ಕಾರುವುದನ್ನ ಬಿಡುತ್ತೆ ಅಂತ ಅನ್ಕೊಂಡಿದ್ಯಾ? ಏನ್ ಹೇಳ್ಬೇಕು ನಿನ್ಗೆ ಅಂತ ಹೇಳ್ದಾಗ ತನ್ನ ಹೆಂಡತಿ ಬಗ್ಗೆ ಇಷ್ಟು ಹಗುರವಾಗಿ ಮಾತನಾಡ್ತಿದ್ದಾರೆ ಅಂತ ಅವ್ರ ಕೆನ್ನೆಗೆ ಬಾರಿಸ್ತಾರೆ. ಪರವಾಗಿಲ್ಲ ನೀನು ಬಾರಿಸು, ಏಟ್ ಆಗೋದಿಲ್ಲ ನಂಗೆ, ಆದ್ರೆ ಈ ಮನೆಗೆ ತೊಂದರೆ ಆಗ್ಬಾರ್ದು, ಆ ರಾಕ್ಷಸಿನ ಯಾಕೆ ಒಳಗಡೆ ಸೇರಿಸ್ತಾ, ನಿಮ್ಗೆಲ್ಲ ಏನಾಗದ, ಮೊದಲು ಅವರನ್ನ ಹೊರಗಡೆ ಕಳಿಸ್ಬೇಕಲ್ವಾ ಅಂತ. ಈ ಕಡೆ ಜಾನಕಿಯಮ್ಮ ಬಂದು ಏನ್ ಮಾಡ್ತಿದ್ಯಾ, ಏನಾಯ್ತು ನಿಮ್ಗೆ ಅಂತ ಕೇಳ್ತಾ ಇದ್ರೆ ಇನ್ನೇನು ಈ ಮನೆಗೆ ವೈಶಾಖನ ಸೇರಿಸದೆ ಕೇಳ್ಕೊಂಡು ಇರಕ್ಕಾಗತ್ತಾ, ನೋಡ್ಕೊಂಡು ಸುಮ್ಮನೆ ಇರಕ್ಕಾಗತ್ತಾ ಅಂತ ಮುರಾರಿ ಹೇಳಿದಾಗ ಈ ಕಡೆ ಕೋದಂಡವರು ಹೊಡೆದದ್ ನೋಡಿ ಜಾನಕಿ ಅಮ್ಮ ಯಾಕಪ್ಪ ನಿನ್ ತಮ್ಮ ತಾನೆ ಯಾಕೆ ಹೊಡಿತೀಯ ಅಂತಾರೆ. ಯಾರ ಸೀಮೆ ಇವನ್ ತಮ್ಮ, ನೀವು ಯಾವಾಗ್ಲೂ ಚಿಕ್ಕದ್ರಲ್ಲಿ ಬಂದು ಹೋಗಿ ಸಾಕ್ಬಿಟ್ರೆ ಇವ್ನು ನನ್ನ ತಮ್ಮ ಆಗೋಕ್ ಸಾಧ್ಯನಾ ಅಂತ ತುಂಬಾ ನೋವನ್ನುಂಟು ಮಾಡುವ ಹಾಗೆ ಮಾತನಾಡ್ತಾರೆ ಇಲ್ಲಿ ಕೋದಂಡ. ಆದ್ರಿಂದ ಮುರಾರಿಗೆ ತುಂಬಾ ನೋವಾಗುತ್ತೆ. ಬಿಚ್ಚು ಮಾಡ್ಕೋಬೇಡ ಮುರಾರಿ ಅಂತ ಜಾನಕಿ ಅಮ್ಮ ಎಷ್ಟೇ ಸಮಾಧಾನ ಮಾಡಿದ್ರು ನೋವಾಗದೆ ಇರತ್ತ. ಇಲ್ಲಿ ಮುರಾರಿ ನೋವು ಮಾಡ್ಕೊಂಡೇ ಹೋಗ್ಬಿಡ್ತಾರೆ. ಆದ್ರೆ ಅಲ್ಲಿ ವೈಶ್ವಕ ರುಕ್ಕು ಇಲ್ಲಿ ಚಾರು ಪೂಜೆ ಮಾಡ್ತಿದ್ರೆ ವ್ರತವನ್ನ ಭಂಗ ಭಂಗಗೊಳಿಸೋದಕ್ಕೆ ಏನೆಲ್ಲ ಸಾಧ್ಯ ಆಗುತ್ತೋ ಎಲ್ಲ ಪ್ರಯತ್ನಕ್ಕೂ ಮುಂದಾಗ್ತಿದ್ದಾರೆ. ಪುರೋಹಿತರು ಮೊದಲೇ ಹೇಳಿದ್ರು, ಬೇಡಮ್ಮ ಈ ಇವತ್ತಿನ ಹುಡುಗಿ ನೀನು ಇದು ಸಾಧ್ಯನ ಯೋಚನೆ ಮಾಡುವ ಅಂತ. ಅಕ್ಕನಿಗೆ ಒಳ್ಳೇದಾಗ್ಬೇಕು ಅಂದ್ರೆ ಅದಕ್ಕೆ ಮಗದೊಂದು ಯೋಚನೆ ಬೇಕಾಗಿಲ್ಲ, ನಾನು ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿ ದೇವ್ರ ಮುಂದೆ ನಿಂತ್ಕೊಂಡು, ದೇವ್ರೆ ನನ್ನ ಅಕ್ಕಂಗೆ ಹುಷಾರಾಗ್ಬೇಕು, ಅದಕ್ಕೋಸ್ಕರ ನಾನು ಎಲ್ಲ ವ್ರತವನ್ನ ಕೂಡ ತುಂಬ ಶ್ರದ್ಧೆಯಿಂದ ಮಾಡಿ ಮುಡಿ ಕೊಡ್ತೀನಿ, ದಯವಿಟ್ಟು ನನ್ನ ಅಕ್ಕಂಗೆ ಗುಣಮುಖ ಆಗುವ ಹಾಗೆ ಮಾಡು, ಒಳ್ಳೇದು ಮಾಡು ಅಂತ ಕೇಳ್ಕೊಂಡು ತಲೆ ತುಂಬ ಮೇಲೆ ನೀರು ಹಾಕಿಸ್ಕೊಂಡು ತನ್ನ ವ್ರತವನ್ನ ಮಾಡೋದಕ್ಕೆ ಮುನ್ನುಗ್ತಾಳೆ ಚಾರು. ಉರುಳು ಸೇವೆ ವ್ರತವನ್ನ ಮಾಡ್ತಾ ಇದ್ರೆ ಈ ಕಡೆ ಅವ್ಳಿಗೆ ಯಾವುದೇ ರೀತಿ ತೊಂದರೆ ಆಗ್ತಿಲ್ವಲ್ಲ, ಆರಾಮಾಗಿ ಉರುಳು ಸೇವೆ ಮಾಡ್ತಿದ್ದಾಳಲ್ಲ ಅಕ್ಕ ಅಂತ ರುಕ್ಕು ಹೇಳ್ದಾಗ ನಾವು ಬಂದಿರುವುದೇ ಅದಕ್ಕೆ ತಾನೆ, ಅವಳು ಆರಾಮಾಗಿ ಎಲ್ಲಿ ಮಾಡೋಕ್ ಬಿಡ್ತೀನಿ ನಾನು ಅಂತ ಹೇಳಿ ಒಂದು ದೊಡ್ಡ ಸರತ್ ಪಟಾಕಿ ತಗೊಂಡಿದ್ದೆ ಚಾರು ಉರುಳು ಸೇವೆ ಮಾಡ್ತಿರೋ ಜಾಗದ ಮುಂದೆ ಬಂದು ಅವಳಿಗೆ ಗೊತ್ತಾಗ್ದಾಗೆ ಅದಕ್ಕೆ ಬೆಂಕಿ ಕಿಡಿ ಹಚ್ಚಿ ಅಲ್ಲಿಂದ ಹೋದ್ರೆ ಆ ಪಟಾಕಿ ಪಟ ಪಟ ಅಂತ ಪಡ್ಕೋತಾ ಇದ್ರು. ಅಲ್ಲೂ ಕೂಡ ನಿಲ್ಲಿಸ್ದೆ ಚಾರು ತನ್ನ ಉರುಳು ಸೇವೆ ವ್ರತವನ್ನ ಕಂಪ್ಲೀಟ್ ಮಾಡ್ತಾರೆ. ಪುರೋಹಿತರು ಬಂದಿದ್ದೆ, ಏನಮ್ಮ ಇದು ನಿನ್ ಜೀವಕ್ಕಂತ ಉರುಳು ಸೇವೆ ವ್ರತ ಕಂಪ್ಲೀಟ್ ಮಾಡೋದು ಇಂಪಾರ್ಟೆಂಟ್ ಆಗಿತ್ತಾ ಅಂದಾಗ, ಹೌದು ಗುರುಗಳೇ, ವ್ರತವನ್ನ ಯಾವುದೇ ಕಾರಣಕ್ಕೂ ಭಂಗಗೊಳಿಸ್ಬಾರ್ದು ಅಂತ ಹೇಳ್ತಾರೆ. ಅಯ್ಯೋ ಏನು ಹೇಳ್ಬೇಕಮ್ಮ ನಿಂಗೆ ಅಂತ ಹೇಳಿದ್ದೆ, ಸರಿ ಆಯ್ತಮ್ಮ, ಈಗ ಇನ್ನೇನ್ ವ್ರತ ಇದೆ ಗುರುಗಳೇ, ಮುಂದೆ ಏನ್ ಮಾಡ್ಬೇಕು ಅಂತ ಜ್ಯೋತಿನ ಬೆಳಗ್ಬೇಕು, ಇಡೀ ದೇವಸ್ಥಾನದ ಪೂರ್ತಿಯಾಗಿ ಸುತ್ತಬೇಕು, ಅದು ಅಷ್ಟು ಸುಲಭ ಅಲ್ಲ ಅಂದಾಗ ಪರವಾಗಿಲ್ಲ ಗುರುಗಳೇ, ಎಷ್ಟೇ ಸುಲಭ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಈ ವ್ರತವನ್ನ ಮಾಡಿ ಮಾಡ್ತೀನಿ ಅಂತ ಜ್ಯೋತಿನ ಹತ್ತಿಸ್ಕೋತಾಳೆ, ಕೈಯಲ್ಲಿ ತಲೆಯಲ್ಲಿ ಇಟ್ಕೊಂಡು ಹೋಗ್ತಿದ್ದಾಳೆ. ಈ ಕಡೆ ವೈಶಾಖಗೆ ಗಂಡ ಕಾಲ್ ಮಾಡ್ತಾರೆ, ಎಲ್ಲಿದ್ಯಾ ವೈಶಾಖ ಏನು ಅಂತ. ನನ್ನನ್ನ ರುಕ್ಕು ತುಂಬಾ ಬೇಜಾರಾಗ್ತದೆ ಮನೆಯಲ್ಲಿ ಅಂತ ಹೇಳಿ ಕರ್ಕೊಂಡು ಹೊರಗಡೆ ಬಂದಿದ್ದಾಳೆ ಅಂದಾಗ, ಹೌದಾ ರುಕ್ಕುನ ಕಳಿಸ್ಬಿಡು ನಾನೇ ಬರ್ತೀನಿ ಅಂತ ಹೇಳಿ ಏನು ತುಂಬಾ ರೊಮ್ಯಾಂಟಿಕ್ ಆಗಿ ಮಾತನಾಡ್ತಿದ್ರೆ ಏನ್ರಿ ಇದೆಲ್ಲ ಈ ರೀತಿ ಅಂತ ಮಾತಾಡ್ತಿದ್ರೆ, ಯಾಕೆ ಅದ್ರಲ್ಲಿ ಏನಿದೆ, ನೀನ್ ನನ್ನ ಹೆಂಡತಿ ಅಲ್ವಾ, ಅದ್ರಲ್ಲಿ ಏನ್ ತಪ್ಪು, ಸರಿ ರುಕ್ಕುನ್ ಕಳ್ಸು ನಾನೇ ಅಲ್ಲಿಗೆ ಬರ್ತೀನಿ ಅಂತಾರೆ. ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ರುಕ್ಕುನ್ ಕಳ್ಸೋಕ್ ಆಗೋದಿಲ್ಲ, ಅವಳು ಬೇಜಾರು ಮಾಡ್ಕೊಳಲ್ವಾ, ನಾನು ಆದಷ್ಟು ಬೇಗ ಮನೆಗೆ ಬರ್ತೀನಿ ಅಂತ ಹೇಳಿ ಇಲ್ಲಿ ವೈಶಾಖ ಕಾಲ್ ಕಟ್ ಮಾಡಿದಾಗ ಈ ಕಡೆ ರುಕ್ಕು ಏನಕ್ಕ ಯಾರ್ದು ಫೋನು ಅಂದಾಗ, ಇನ್ಯಾರ್ದು, ನನ್ನ ಗಂಡ ಮಹಾಶಯಂದು, ಏನ್ ರೊಮ್ಯಾಂಟಿಕ್ ಮೂಡಲ್ಲಿ ಮಾತಾಡ್ತಿದ್ದಾನೆ ಅಂತ ಹೇಳಿ ಈ ಕಡೆ ಹೇಗಾದ್ರೂ ಮಾಡಿ ಚಾರು ವ್ರತವನ್ನ ಭಂಗಗೊಳಿಸ್ಬೇಕಲ್ಲ ಅಂತ ಅನ್ಕೋತಾರೆ. ಅದಕ್ಕೋಸ್ಕರ ನನ್ನ ಹತ್ರ ಏನು ಒಂದೇ ಬಾಣ ಇದೆ ಅಂತ ಅನ್ಕೊಂಡಿದ್ದೆ, ನನ್ನ ಬತ್ತಳಿಕೆಯಲ್ಲಿ ಬೇಕಾದಷ್ಟು ಬಾಣಗಳಿದಾವೆ ಅಂತ ವೈಶ್ವಕ ಹೋಗಿ ಕಂಬಳಿ ತಗೊಂಡ್ಬಾ ಅಂತ ಹೇಳಿ ಕಂಬಳಿ ತರುವುದಕ್ಕೆ ಕಳಿಸ್ತಾರೆ.
ಆ ಕಡೆ ಕಂಬಳಿನ ಕೂಡ ತೆಗೆದುಕೊಂಡು ಬಂದಾಗ ಇಬ್ರು ಕೂಡ ಕಂಬಳಿ ಹೊಚ್ಕೊಂಡು ಬಂದಿದೆ ನೋಡಲ್ಲಿ ಅಂತ ರುಕ್ಕುಗ್ ತೋರಿಸಿದಾಗ ಅಲ್ಲಿ ಜೇನುಹುಳ ಇರತ್ತೆ. ಅದಕ್ಕೆ ಕಲ್ ತಗೊಂಡು ಹೊಡೆದ್ರೆ ಏನಾಗುತ್ತೆ ಅಂತ ಗೊತ್ತಲ್ವಾ ಅಂತಿದ್ದಾಗೆ ಗೊತ್ತು ಅಕ್ಕ, ಸೂಪರ್ ಅಕ್ಕ ನಿನ್ ಪ್ಲಾನ್ ಅಂತ ಹೇಳ್ತಾರೆ. ರುಕ್ಕು ಕೂಡ ಈ ಕಡೆ ವೈಶಾಖ ಕಲ್ ತಗೊಂಡು ಅದಕ್ಕೆ ಬೀಸ್ತಿದ್ದಾಗೆ ಎಲ್ಲಾ ಜೇನು ಹುಳುಗಳು ಕೂಡ ಚತ್ರು ಹೋಗ್ತವೆ. ಈ ಕಡೆ ಜೇನುಹುಳ ಬರ್ತಿದೆ ಅಂತ ದೇವಸ್ಥಾನದಲ್ಲಿರುವ ಎಲ್ಲಾ ಭಕ್ತಾದಿಗಳು ದಿಕ್ಕಾಪಾಲಾಗಿ ಓಡ್ತಿದ್ರೆ ಪುರೋಹಿತರು ಕೂಡ ಚಾರು ಹತ್ರ ಬಂದಿದೆ, ಜೇನುಹುಳು ಬಂದಿದೆ ಅಮ್ಮ, ಅದು ಕಚ್ಚಿದ್ರೆ ತುಂಬಾ ತೊಂದರೆ ಆಗತ್ತೆ ನಡಿ ಅಂತ ಹೇಳಿದ್ರೆ ಇಲ್ಲ, ದೇವ್ರಿಗೋಸ್ಕರ ವ್ರತ ಮಾಡ್ತಿದ್ದೀನಿ, ದೇವ್ರೇ ಕಾಪಾಡ್ತಾನೆ ಅಂತ ತನ್ನ ವ್ರತವನ್ನ ಮುಂದುವರ್ಸಿದ್ರೆ ಈ ಕಡೆ ವೈಶಾಖ ನೋಡ್ದ್ಯಾ ರುಕ್ಕು, ಅವಳು ಒಳ್ಳೆತನ ಹೇಗಿದೆ ಅಂತ. ಅವಳು ತಲೆ ಬುರುಡೆ ಬೋಳ್ಸಿದ್ಮೇಲೆ ಮೊದಲೇ ಕುರೂಪಿಯಾಗಿ ಕಾಣಿಸ್ತಾಳೆ, ಅದಕ್ಕೂ ಮುನ್ನ ಅವಳ ಸೌಂದರ್ಯ ಮುಖದ ಸೌಂದರ್ಯನೂ ಹಾಳಾದ್ರೆ ಯಾರಾದ್ರೂ ಅವಳನ್ನ ಮುಖ ನೋಡೋಕ್ಕಾಗತ್ತಾ ನೋಡು ಅಂತ ಹೇಳ್ತಿದ್ದಾರೆ. ಈ ಕಡೆ ಜೇನು ಹುಳುಗಳು ಬಂದ್ರೂ ಕೂಡ ಜಗ್ತಾ ಇಲ್ಲ, ಬಗ್ತಾ ಇಲ್ಲ ಈ ಕಡೆ ಚಾರು. ಆ ಕಡೆ ಜಾನಕಿ ಅಮ್ಮಂಗೆ ವಿಷಯ ಗೊತ್ತಾಗ್ಬಿಡತ್ತೆ, ದೇವಸ್ಥಾನಕ್ಕೆ ಬಂದಿದ್ದಾರೆ, ದೇವಸ್ಥಾನದಲ್ಲಿ ಚಾರು ಹತ್ರ ಬಂದಿದ್ದೆ ಏನಮ್ಮ ಇದೆಲ್ಲ ಅಂತ ಕೇಳ್ತಿದ್ರೆ ಅದು ಅಕ್ಕಂಗೆ ಗುಣಮುಖ ಆಗ್ಬೇಕು ಅಂತ ವ್ರತ ಮಾಡ್ತಿದ್ದೀನಿ ಅಂತಾರೆ. ಮುಡಿ ಕೊಡೋ ಶಾಸ್ತ್ರ ಕೂಡ ಗೊತ್ತಾಗುತ್ತೆ, ಬೇಡಮ್ಮ ಅಂತ ತುಂಬಾ ಹೇಳ್ತಾರೆ, ಅರ್ಥ ಮಾಡಿಸ್ತಾರೆ. ಇಲ್ಲ ಅಂತ ಯಾವುದೇ ಕಾರಣಕ್ಕೂ ತನ್ನ ವ್ರತದಿಂದ ಹಿಂದೆ ಸರಿಯೋಕ್ ಸಾಧ್ಯನೇ ಇಲ್ಲ ಅಂತ ಹೇಳಿ ಮುಡಿ ಕೊಡೋಕೆ ಕುತ್ಕೊಂಡೇ ಬಿಡ್ತಾಳೆ. ಇಲ್ಲಿ ಜಾನಕಿ ಅಮ್ಮ ವೈಶಾಖ ರುಕ್ಕು ಮುಂದೆ ಚಾರು ಮುಡಿ ಕೊಡೋ ಶಾಸ್ತ್ರಕ್ಕೆ ಮುಂದಾಗಿದ್ದಾಳೆ. ನಿಜವಾಗ್ಲೂ ಕೂಡ ಚಾರು ಮುಡಿ ಕೊಡ್ತಾಳೆ, ಖಂಡಿತ ಹೌದು ಕಣ್ರಿ, ನೂರು ಪರ್ಸೆಂಟ್ ನೂರಕ್ಕೆ ನಿಜ. ಇಲ್ಲಿ ವೈಶಾಖಗೋಸ್ಕರ ಮಹಾತ್ಯಾಗಕ್ಕೆ ಸಿದ್ಧವಾದ ಚಾರು ಮಹಾತ್ಯಾಗವನ್ನ ಮಾಡೇ ಬಿಟ್ಲು. ಅವಳ ಪ್ರೀತಿಯ ಸೌಂದರ್ಯಕ್ಕೆ ಭೂಷಣವಾಗಿದ್ದಂಥ ಆ ಒಂದು ಕೇಶರಾಶಿಯನ್ನ ದೇವರಿಗೆ ಕೊಟ್ಟೇ ಬಿಟ್ಲು. ಹಾಗಿದ್ರೆ ಇಲ್ಲಿ ಚಾರು ಬುರುಡೆ ಬೋಳ್ಸಿದ್ದಾಗಿದೆ ಒಂದು ದೊಡ್ಡ ಮಹಾತ್ಯಾಗವನ್ನೇ ಮಾಡಿದಾಳೆ. ಈ ಕಡೆ ರುಕ್ಕು ವೈಶಾಖ ಖುಷಿ ಪಡ್ತಾ ಇದ್ರೆ ಜಾನಕಿ ಅಮ್ಮ ಕಣ್ಣೀರು ಹಾಕ್ತಿದ್ದಾರೆ. ಹಾಗಿದ್ರೆ ರಾಮಾಚಾರಿ ರಿಯಾಕ್ಷನ್ ಹೇಗಿರತ್ತೆ ಮುಂದಿನ ವಿಡಿಯೋದಲ್ಲಿ.